Mysuru ಜಿಲ್ಲೆ ಟಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದಲ್ಲಿರುವ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ವಿಜ್ಞಾನ ಕಾರ್ಯಕ್ರಮದೊಂದಿಗೆ ಮಕ್ಕಳೊಂದಿಗೆ ನಡೆದ ಸಂವಾದ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು.
ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಯುತ್ತಿದೆ. ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಾಗಿದೆ?
ಕಾನೂನು ಭ್ರಷ್ಟಾಚಾರ ಅನ್ನೋದು ಪುರಾಣದ ಕಾಲದಿಂದಲೂ ಇದ್ದಂತಹ ಒಂದು ವಿಚಾರ. ಅದಕ್ಕೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಂಟಿ ಕರಪ್ಷನ್ ಆಕ್ಟ್ ಅಂತೇಳಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತ ಅದು ಕಾನೂನಿನ ಟೈಟಲ್ ಅದು ಅದು ಇದೆ. ಆದರೆ ಭ್ರಷ್ಟಾಚಾರದ ಮೇಲೆ ಅದೇನು ಒಳ್ಳೆ ಪರಿಣಾಮ ಬೀರಿದಂಗೆ ಕಾಣಿಸಲ್ಲ. ಪ್ರತಿ ದಶಕದಲ್ಲೂ ಜಾಸ್ತಿ ಭ್ರಷ್ಟಾಚಾರ ಆಗ್ತಾನೆ ಇರ್ತದೆ. ಆದ್ರಿಂದ ಇದಕ್ಕೆ ಒಂದು ಸಾಮಾಜಿಕ ಬದಲಾವಣೆ ತರುವಂತಹ ಪ್ರಯತ್ನ ಆಗ್ಬೇಕು ಎಲ್ಲರಿಂದಲೂ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಮಾಜದ ಬಗ್ಗೆ ಹಾಗೂ ವಿಚಾರಗಳ ಬಗ್ಗೆ ಮಕ್ಕಳಿಗೆ ತಿಳಿ ಹೇಳಬೇಕಾಗಿರುವುದು ಎಲ್ಲರ ಕರ್ತವ್ಯ. ಈ ಕಾರಣದಿಂದಲೇ ಉತ್ತಮ ಸಮಾಜದ ನಿರ್ಮಾಣದ ಉದ್ದೇಶದೊಂದಿಗೆ ನಿವೃತ್ತ Lokayukta ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಮಕ್ಕಳೊಂದಿಗೆ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ನೀವಿದ್ದಂತಹ ಸಂದರ್ಭದಲ್ಲಿದ್ದಂತಹ Lokayukta ದ ಅಧಿಕಾರ ಹಾಗೂ ಈಗ ಇರ್ತಕ್ಕಂತಹ Lokayukta ದ ಅಧಿಕಾರ, ಅದರ ಬಗ್ಗೆ, ಈಗಿರ್ತಕ್ಕಂತಹ Lokayukta ದ ಅಧಿಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇವತ್ತಿನ Lokayukta ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ. ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಇವತ್ತು ಯಾವುದಾದ್ರೂ ಪರಿಸ್ಥಿತಿಯಲ್ಲಿ Lokayukta ಇದ್ರೆ ಅದಕ್ಕೆ ಕಾರಣ ಸರ್ಕಾರ. ನಾನು ನಿವೃತ್ತನಾದ ನಂತರ ಒಬ್ಬ ನ್ಯಾಯಾಧೀಶರ ವಿರುದ್ಧ ಕ್ರಿಮಿನಲ್ ಕೇಸ್ಗಳಿದ್ರೂ ಕೂಡ ಅವರನ್ನು ಲೋಕಾಯುಕ್ತರ ಕರ್ತಂದ್ರು. ಅವರು ಅವರ ಮಗನನ್ನ ಪಕ್ಕದ ರೂಮಲ್ಲಿ ಕೂರಿಸಿ ಏಜೆಂಟ್ ಆಗಿ ಮಾಡಿದರು. ಇವಾಗ ಇಬ್ಬರ ಮೇಲೇನು ಕೇಸ್ ಇದೆ, ಆದರೆ ಕೇಸ್ ಮುಂದುವರಿತಾ ಇಲ್ಲ.
ಇದಕ್ಕೂ ಮೊದಲು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ ಸಂತೋಷ್ ಹೆಗ್ಡೆ ಅವರು ವಿಜ್ಞಾನ ಸಂಬಂಧಪಟ್ಟ ಮಾಡೆಲ್ಗಳನ್ನ ವೀಕ್ಷಣೆ ಮಾಡಿದ್ರು. ಆ ಬಳಿಕ ಮಕ್ಕಳು ಹಾಗೂ ನಿವೃತ್ತ Lokayukta ಅಧಿಕಾರಿ ಸಂತೋಷ್ ಹೆಗ್ಡೆ ಅವರು ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಚುನಾವಣೆ ವ್ಯವಸ್ಥೆಯ ಸಂದರ್ಭದಲ್ಲಿ ಆ, ಲಂಚ ಕೊಟ್ಟು ಓಟ್ ಕೇಳುವ ಈ ವ್ಯವಸ್ಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಖಂಡಿತವಾಗಿಯೂ ಇದು ಬಹಳ ದೊಡ್ಡ ತಪ್ಪು. ನಿಮ್ಮನ್ನು ನೀವು ಮಾರ್ಕೊಂಡಂಗೆ ಆಗ್ತದೆ ಹಣ ತಗೊಂಡು ವೋಟ್ ಹಾಕಿದ್ರೆ. ಅದು ಮಾತ್ರ ಅಲ್ಲ, ಈ ಗ್ಯಾರಂಟಿಗಳು ಕೂಡ ಅದೇ ರೀತಿ, ಅದು ಲಂಚಾನೇ, ಅದಕ್ಕೆ ಏನು ವ್ಯತ್ಯಾಸ ಏನಿಲ್ಲ.
ಮಕ್ಕಳು ಸಹ ಕುತೂಹಲದಿಂದ ಭ್ರಷ್ಟಾಚಾರದ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ರು. ಪ್ರಮುಖವಾಗಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವುದು ಹೇಗೆ, ಅಧಿಕಾರಿಗಳು ಲಂಚವನ್ನ ಪಡೆಯುತ್ತಿದ್ರೆ ಅವರಿಗೆ ಏನ್ ಶಿಕ್ಷೆ, ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಕಾನೂನು ವ್ಯವಸ್ಥೆಯಲ್ಲಿ ಹೇಗೆ ಕ್ರಮ ಕೈಗೊಳ್ಳಲಾಗ್ತಿದೆ, ಚುನಾವಣೆ ಸಂದರ್ಭದಲ್ಲಿ ಹಣವನ್ನ ಪಡೆಯುವುದು ತಪ್ಪೋ ಸರಿಯೋ ಎಂಬ ಪ್ರಶ್ನೆಯನ್ನ ಮಕ್ಕಳು ಕೇಳಿ ಉತ್ತರವನ್ನ ಪಡೆದುಕೊಂಡ್ರು.
ಇದೇ ವೇಳೆ ಭ್ರಷ್ಟಾಚಾರ ಮುಕ್ತವಾಗಿ ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಸಂತೋಷ್ ಹೆಗ್ಡೆ ಅವರು ಮಕ್ಕಳಿಗೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಉಪನಿರ್ದೇಶಕರಾದ ನಾಗರಾಜು, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ನಾಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು, ಶಾಲೆಯ ಮುಖ್ಯ ಶಿಕ್ಷಕರು, ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.